ಏನಾದ್ರು ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ಇಲ್ಲಿ ಇಷ್ಟೇ ಕಾರ್ಯಕರ್ತರಿಲ್ಲ, ಅಲ್ಲಲ್ಲೇ ಕಾರ್ಯಕರ್ತರು ನಿಯೋಜನೆ ಮಾಡಿದ್ದೀನಿ. bengaluru ಇಗೆ ನುಗ್ತಾರೆ, bengaluru ನುಗ್ತಾರೆ, ಏನಾಗುತ್ತೋ ನನಗೆ ಗೊತ್ತಿಲ್ಲ. ನನ್ನ ಹೋರಾಟ ಶಾಂತಿ ರೀತಿಯಿಂದ ನಡೆಯುವಂತ ಹೋರಾಟ. ಅದಕ್ಕಾಗಿ ನೀವು ಪೊಲೀಸ್ನವರು ಅವಕಾಶ ಮಾಡಿಕೊಡ್ಬೇಕು. ನನ್ನ ಬಂಧಿಸೋದಾಗ್ಲಿ, ನನ್ನ ಕಾರ್ಯಕರ್ತರು ಬಂಧಿಸಿದ್ರೆ bengaluru ಸಿಟಿ ಒಳಗಡೆ ಆಗುವ ಅನಾಹುತಕ್ಕೆ ಪೊಲೀಸ್ನವರೇ ಹೊಣೆ ಆಗ್ಬೇಕಾಗತ್ತೆ. ನಾನು ನ್ಯಾಯಬದ್ಧವಾಗಿ ಕೇಳ್ತಾ ಇದ್ದೆ, ನನ್ನ ಹಕ್ಕು. ನಾನು ಹೋರಾಟ ಮಾಡೋದು ನನ್ನ ಹಕ್ಕು. ಇವ್ರನ್ನ ನಮ್ಮನ್ನ ಹತ್ತಿಕ್ಲಿಕ್ಕೆ police ಇಲಾಖೆಗೆ ಯಾವನು ಅಧಿಕಾರ ಕೊಟ್ಟಿದ್ದು? ಸರ್ಕಾರ ಅಧಿಕಾರ ಕೊಟ್ಟಿದ್ಯಾ? ಯಾವನು ಅಧಿಕಾರ ಕೊಟ್ಟಿದ್ದಾನೆ police ಅಧಿಕಾರಿಗಳಿಗೆ? ನಮ್ಮನ್ನು ಹತ್ತಿಕ್ಕೋ ಪ್ರಯತ್ನ ಮಾಡಬೇಡಿ ದಯವಿಟ್ಟು. ನಾನು ಮಾಡ್ತಾ ಇದ್ದೀನಿ, ಶಾಂತಿ ರೀತಿಯ ಆಂದೋಲನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಪೊಲೀಸ್ನವರು ನಮ್ಮವರೇ ಇದ್ದಾರೆ. ಇಡೀ ಕರ್ನಾಟಕದ ಯಾವ್ದಾದ್ರು ಇಲಾಖೆಯಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿದ್ರೆ ಅದು police ಇಲಾಖೆ. ಇವತ್ತು ಹೊರಗಡೆಯಿಂದ ಬಂದಿರುವಂತ, ಹಿಂದಿ ರಾಜ್ಯಗಳಿಂದ ಬಂದಿರುವಂತ IAS IPS ಅಧಿಕಾರಿಗಳೇನಿದ್ದಾರೆ, ನಮ್ಮ ಕಿರಿಯ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮನ್ನು ಹತ್ತಿಕ್ಕುವ ಪ್ರಯತ್ನ ಮಾಡ್ತಾರೆ. ನಾನು ರಾತ್ರಿ ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಮಾತಾಡಿದ್ದೀನಿ, ಉಪಮುಖ್ಯಮಂತ್ರಿಗಳ ಜೊತೆಲೂ ಮಾತಾಡಿದ್ದೀನಿ. ಇಲ್ಲ, ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ನಮ್ಮನ್ನ ಇಲ್ಲಿ ಬಂಧಿಸೋದು, ಈ ನಮ್ಮ ವ್ಯವಸ್ಥೆ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಿದ್ರೆ bengaluru ಸಿಟಿಯಲ್ಲಿ ಆಗುವ ಅನಾಹುತಕ್ಕೆ police ಇಲಾಖೆ ಹೊಣೆ ಆಗುತ್ತೆ.
ಈಗಾಗಲೇ ಬ್ಯಾರಿಕೇಡ್ಗಳಲ್ಲಿ ಹಾಕೊಂಡು ಇದು ಮಾಡೋದು.
ಸರ್, ಇಲ್ಲಿ ನಾಮಫಲಕ ಒಂದು ಹೊಡೆದಾಕಿದ್ದಾರೆ.
ಬ್ಯಾರಿಕೇಡ್ ಒಳಗಡೆ ನಾನು ಹೋಗಲ್ಲ. ಬ್ಯಾರಿಕೇಡ್ ಕಿತ್ತೆಸಿತೀವಿ, ಕಿತ್ತೆಸ್ಬಿಟ್ಟು ಹೊಡ್ತೀವಿ, ನಮ್ಮನ್ನ ತಡೀಲಿ ನೋಡ್ತೀವಿ.
ಸರ್, ಇಲ್ಲಿ ನಾಮಫಲಕ ಒಂದು ಹೊಡೆದಾಕಿದ್ದಾರೆ, ಪ್ರಕರಣ ದಾಖಲು ಮಾಡ್ತೀವಿ ಅಂತ ಹೇಳಿದ್ದಾರೆ ಪೊಲೀಸ್ನವರು.
100 ಪ್ರಕರಣ ದಾಖಲಾಗ್ಲಿ ಬಿಡ್ರಿ, ಆ ಪ್ರಕರಣಕ್ಕೆಲ್ಲ ನಾವ್ ಎದುರಲ್ಲ ರೀ. 100 ಪ್ರಕರಣ ದಾಖಲಾಗ್ಲಿ, ನಾನು ಅದಕ್ಕೆಲ್ಲ ಹಂಚಿ ಕುತ್ಕೊಳ್ಳೋನಲ್ಲ. ಕರ್ನಾಟಕದಲ್ಲಿ ಇದ್ದೀರಿ, ಕನ್ನಡ ನಾಮಫಲಕ ಹಾಕ್ಬೇಕು, ಹಾಕ್ಲಿಲ್ಲ ಅಂದ್ರೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋದನ್ನ ನೇರವಾಗಿ ಹೇಳ್ತೀನಿ.
ಸರ್, ಸರ್ಕಾರ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾ ಇದೆ ಸರ್ ನಿಮ್ಮ ಹೋರಾಟವನ್ನ.
ಸರ್ಕಾರ ಹತ್ತಿಕ್ಕುವ, ಈ ಸರ್ಕಾರ ಬರ್ಲಿಕ್ಕೆ ನಾವು ಕಾರಣ ಇದ್ದೀವಿ. ಸರ್ಕಾರ ನಮ್ಮನ್ನು ಹತ್ತಿಕ್ಕಿರೆ ಲೋಕಸಭೆಯಲ್ಲಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ.